ಇದು ಏನು ರಾಜ ವೈಭವ ಇದು.
ಹೊಯ್ಸಳ ಕಾಲೇಜಲ್ಲಿ ಕಲಾ ಉತ್ಸವದ ವೈಭವ, ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರಿಂದ ಯುವ ಶಕ್ತಿಗೆ ಭವ್ಯ ಕರೆ. ನೆಲಮಂಗಲದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಮ್ಮೆಯ ಸ್ಥಾನ ಪಡೆದಿರುವ ಹೊಯ್ಸಳ ಪದವಿ ಪೂರ್ವ ಕಾಲೇಜು ತನ್ನ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಿಸಿತು.
ನಾವು ಯಾವಾಗಲೂ ಅಷ್ಟೇ, ನಾವು ಯಾವಾಗ ಸ್ಕೂಲಿಗೆ ಸೇರ್ಕೊಂತೀವಿ, ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಪೇರೆಂಟ್ಸ್ ಹೇಳ್ತಿರ್ತಾರೆ. ಸೊ ಫಸ್ಟ್ ಸ್ಟ್ಯಾಂಡರ್ಡು ತುಂಬ ಈಗ ಏನಾಗಿದೆ ಅಂತಂದರೆ, ಮಕ್ಕಳು ಓದ್ತಾರೋ ಅಥವಾ ಪೇರೆಂಟ್ಸ್ ಓದ್ತಾರೋ ಒಂದು ಗೊತ್ತಾಗಲ್ಲ, ಆ ಯುಗ ಆಗೋಗಿದೆ. CBSE, ICSE state syllabus ಅಂತ ಏನಿದೆ, ಆ ಸಿಲೆಬಸ್ಸಲ್ಲಿ ಇರೋದೇ ಒಂಥರ, ಬಟ್ ನಾವು ಮಕ್ಕಳಿಗೆ ಬೋಧಿಸ್ತಿರೋದೇ ಒಂಥರ. ಅದು ಒಂದ್ಸಲ ನಾನು ಕರಿಕ್ಯುಲಮ್ನ ನೋಡಿದಾಗ ಏನಪ್ಪ ನಮ್ಮ ಶಿಕ್ಷಣ ವ್ಯವಸ್ಥೆ ಈ ಥರ ಆಗಿದೆ. ಮೊದಲು ನಾವೆಲ್ಲ ಓದ್ತಿರ್ಬೇಕಾದ್ರೆ ಏನಿತ್ತಪ್ಪ ಅಂದರೆ, ಗೌರ್ಮೆಂಟ್ ಸ್ಕೂಲ್ ಸ್ಟಾರ್ಟ್ ಆಗ್ತಿದ್ದೆ 10:30ಗೆ. 10:30ಯಿಂದ 4 ಗಂಟೆವರೆಗೂ ಹೆಂಗಿತ್ತು ನಮ್ಮ ಜೀವನ. ಈಗಿನ ಸ್ಕೂಲ್ ಸಿಸ್ಟಮ್ ಏನಾಗ್ತಾ ಇದೆ, ಮಕ್ಕಳಲ್ಲಿ ತುಂಬ ಪ್ರೆಷರ್ ಆಗ್ತಿದೆಯೇನೋ ಅಂತ ಒಂದ್ ಕಡೆ ಅನಿಸುತ್ತೆ. ಒಂದ್ ಕಡೆ ಮಕ್ಕಳಿಗೆ ಒತ್ತಡ, ಮತ್ತೆ ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ಮತ್ತು ಒಂದು ಒಳ್ಳೆ ಪೂರಕವಾದ ವಾತಾವರಣ ಇಲ್ಲ. ಈ ಮೂರು ಕೊರತೆ ಉಂಟಾಗಿ ಮಕ್ಕಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಅವರು ಮೊಬೈಲ್ಗೆ ದಾಸೀನರಾಗಿದ್ದಾರೆ. ಒಂದು, ಅವ್ರಿಗೆ ಅಡಿಕ್ಷನ್ಸ್ ಜಾಸ್ತಿ ಆಗ್ತಾ ಇದೆ, ಮೆಚುರಿಟಿ ಬೇಗ ಆಗ್ತಾ ಇದೆ. ಯಾಕೆಂದ್ರೆ ನಾವು ತಿನ್ನೋ ಆಹಾರ ಆ ಥರ ಇದೆ. ನೀವೆಲ್ಲಾದ್ರೂ ಹೋಗಿ, ಮೊದಲು ನಾವು ರಸಗೊಬ್ಬರನ ಬಳಸ್ತಾ ಇದ್ವಿ, ಯಾವುದೇ ಥರ ಕೆಮಿಕಲ್ಸ್ನ ಹಾಕ್ತಿರ್ಲಿಲ್ಲ. ಕೊಟ್ಟಿಗೆ ಗೊಬ್ಬರ, ಹಸುವಿನ ಸಗಣಿಯಿಂದ ನಾವು ಗೊಬ್ಬರನ ಮಾಡಿ ಭೂಮಿಗೆ ಹಾಕಿ ನಾವು ಬೆಳೆನ ತೆಗಿತಾ ಇದ್ವಿ. ಅವಾಗ ನಾವು ತಿಂತಿದ್ದಂಥ ಆಹಾರ ತುಂಬ ಸಾರಯುಕ್ತವಾಗಿತ್ತು. ಮತ್ತೆ ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ಚೆನ್ನಾಗಿ ತುಂಬ್ತಿತ್ತು, ಆರೋಗ್ಯನೂ ಚೆನ್ನಾಗಿರ್ತಿತ್ತು. ಅವಾಗ ಶುಗರ್ ಅನ್ನೋದೇ ಇಲ್ಲ, ಅಥವಾ BP ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ ಅವಾಗ. ಸೊ ಇತ್ತೀಚಿನ ದಿನ ಏನಾಗ್ತಾ ಇದೆ ಅಂದರೆ, ನಾವು ತಿನ್ನೋ ಆಹಾರದಲ್ಲಿ ಯಾವುದೇ ಥರ ಪೋಷಕಾಂಶ ಇಲ್ಲದೆ ಇರೋದ್ರಿಂದ ಮೆಚುರಿಟಿ ಬೇಗ ಆಗ್ತಾ ಇದ್ದೀವಿ, ಮತ್ತೆ ನಮ್ಮ ಲೈಫ್ ಸ್ಪ್ಯಾನು ಕಡಿಮೆ ಆಗ್ತಾ ಇದೆ.
ಈ ವರ್ಷದ ಸಮಾರಂಭ ಒಂದು ಸಾಮಾನ್ಯ ಕಾರ್ಯಕ್ರಮವಾಗಿರದೆ ಭವ್ಯ ಕಲಾ ಉತ್ಸವ ವೈಭವದೊಂದಿಗೆ ಪ್ರತಿಭೆ ಮತ್ತು ಸಾಧನೆಗೆ ಮಾಡಿದ ಗೌರವವಾಗಿ ಸಲ್ಲಿಕೆಯಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಕನ್ನಡದ ಮಹಾನ್ ಸಾಧಕರಾದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದ್ರು. ಈ ಸಂದರ್ಭದಲ್ಲಿ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ನೀಡಿ ಪ್ರೋತ್ಸಾಹಿಸಲಾಯಿತು.
ಇನ್ನು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಯುವ ಜನಾಂಗದಲ್ಲಿ ಆತ್ಮವಿಶ್ವಾಸ ಮತ್ತು ಜವಾಬ್ದಾರಿಯನ್ನ ತುಂಬಿದ್ರು. ನಿಮ್ಮ ಇಂದಿನ ಶ್ರಮವೇ ಮುಂದಿನ ಸುಭದ್ರ ನಾಡಿನ ಬುನಾದಿ ಅಂತ ಸ್ಫೂರ್ತಿದಾಯಕ ಕರೆ ನೀಡಿದ್ರು.
ಅನನ್ಯವಾದಂಥದ್ದು. ಕಲಾ ಉತ್ಸವನೂ ಇದೆ, ಪ್ರತಿಭಾ ಪುರಸ್ಕಾರನೂ ಇದೆ. ನನಗೆರಡೂ ಪ್ರೀತಿಯ ವಿಷಯಗಳು. ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ನಾಟಕ ಇದನ್ನು ಹೊಂದಿದಂಥ ಇಲಾಖೆ ಅಥವಾ ಪೋಷಿಸುವ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ. ಕನ್ನಡ ಸಂಸ್ಕೃತಿ ಇಲಾಖೆಯ ಆಯುಕ್ತನಾಗಿ, ನಿರ್ದೇಶಕನಾಗಿ 4.75 ವರ್ಷ ನಾನು ಸೇವೆ ಮಾಡಿದ್ದೇನೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿಯೂ ಕೂಡ ನಾನು 5.5 ವರ್ಷ ಇದ್ದೇನೆ. ಅಂದರೆ ನನಗೆ ಅತ್ಯಂತ ಪ್ರೀತಿಯ ಕ್ಷೇತ್ರವಾದ ಕಲೆ ಹಾಗೂ ಸಂಗೀತದ ಇಲ್ಲಿದೆ. ಮತ್ತು ನಾನು ವಿದ್ಯಾರ್ಥಿಯಾಗಿದ್ದಾಗ ಬಂಗಾರ ಪದಕಗಳನ್ನು ಪಡೆದು, ಸರ್ಕಾರಿ ಸೇವೆಯಲ್ಲಿ ಕೂಡ ಒಂದೆರಡು ಬಂಗಾರ ಪದಕಗಳನ್ನು ಪಡೆದು, ನಾನು ಸ್ವಲ್ಪ ಪ್ರತಿಭಾವಂತ ವಿದ್ಯಾರ್ಥಿ ಅಂತೇಳಿ ಅನಿಸಿಕೊಂಡಿದ್ದರಿಂದ ನನ್ನ ಪ್ರೀತಿಯ ಎರಡು ಕಾರ್ಯಕ್ರಮಗಳಿಗೆ ನನ್ನನ್ನು ಕರೆಯಿಸಿದಂಥ ಪ್ರೊಫೆಸರ್ ಗೌರಿಶಂಕರ್ ಅವರು ಹಾಗೂ ಅವರೆಲ್ಲ ಸಹೋದ್ಯೋಗಿಗಳು ಬಹಳ ಶಿಸ್ತಿನಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಹಳ್ಳಿಗೆ ನಾ ಇದ್ದಾಗಿನ ವಾತಾವರಣಕ್ಕೆ ನೋಡಿ ಹೇಳ್ಬೇಕಂದ್ರೆ ಇದೇನು ರಾಜವೈಭವ ಇದು. ಸ್ವಲ್ಪ ಸೂಕ್ಷ್ಮವಾಗಿ ನಿರೂಪಕರು ಹೇಳಿದರು. ಕಠಿಣ ಪರಿಶ್ರಮ, ಈಗಾಗಲೇ ತಾವು ಒಳ್ಳೊಳ್ಳೆ ಕಾಲೇಜಲ್ಲಿ ಬಂದಿರಿ. ಇದು ಕೇವಲ ಪ್ರಾರಂಭ ಮಾತ್ರ, it is just a beginning. ಇನ್ನೂ ಮಾಡೋದು ಬಹಳಷ್ಟಿದೆ, ಸಾಧಿಸೋದು ಅಪಾರವಾಗಿದೆ, ಗುಡ್ಡದಷ್ಟಿದೆ ಇನ್ನ. ಅದನ್ನು ನಾವು ಮನಸ್ಸಿನಾಗ ಇಟ್ಕೋಬೇಕು ಯಾವಾಗ. ಕೆಲವೊಂದು ಉದಾಹರಣೆಗಳೊಂದಿಗೆನೆ ನಾನು ಪ್ರಾರಂಭ ಮಾಡ್ತೇನೆ. ನನ್ನ ರೂಮ್ಮೇಟ್ ಒಬ್ರು ಇದ್ರು. ಅವ ದಿವ್ಸಕ್ಕೆ 24 ತಾಸು ಓದ್ತಿದ್ದ, 2 ದಿವ್ಸಕ್ಕೆ 48 ತಾಸು ಓದ್ತಿದ್ದ. ನೀವು ಕೇಳ್ಬೋದು, ಹಂಗಾರೆ ಬೇರೆ ಏನು ಮಾಡ್ತಿದ್ದಿಲ್ಲ ಅವರು ಮಾಡ್ತಿದ್ರು. ಊಟಕ್ಕೆ 10 ನಿಮಿಷ, ಬಾತ್ರೂಮ್ಗೆ 10 ನಿಮಿಷ, ಇನ್ನಿತರ ಎಲ್ಲ ಕೆಲ್ಸಕ್ಕೆ ಒಂದು 15 ನಿಮಿಷ. ಇವತ್ತು ಶುಕ್ರವಾರ ದಿವಸ ಮಧ್ಯಾಹ್ನ 12:30ಗೆ ಓದಕ್ ಕುಂತ್ರ ರವಿವಾರ ದಿವಸ 12:30 1 ಗಂಟೆಗೆ ಹೇಳ್ತಿದ್ದವು. ನನಗೊಂದು ಒಳಗಿತ್ತಲ್ಲ, ನಾನು ಬಹಳ ಜಾಣ, ಎಲ್ಲ ಬಂಗಾರ ಪದಕ ಈಗಾಗಲೇ ಬಂದ್ಬಿಟ್ಟೈತಿ. SSLC ಒಳಗೆ ಇಟ್ಟಿದ್ರು ನಮ್ಮ ತಂದೆಯವರು, ನಮ್ಮ ಅಜ್ಜರ ಹೆಸರಲ್ಲೇ ಇಟ್ಟಿದ್ರು ಬಂಗಾರ ಪದಕ, ಅದು ನನಗೆ ಬಂದಿತ್ತು. ಬಹಳ ಒಂದು ನಮೂನಿ ನನಗೆ ಇದು ಇತ್ತು, ಏನ್ ನನಗೇನ್ ಬಿಡು ಅಂತ. ಅದು ಇರಬಾರ್ದು ವಿದ್ಯಾರ್ಥಿಗಳಿಗೆ. ಅದಕ್ಕೆ ಹೇಳಕತ್ತೀನಿ ನಾನು. ನಾನೊಬ್ಬ ಬಹಳ ಮೇಧಾವಿ ವಿದ್ಯಾರ್ಥಿ ಅಂತ ಇದ್ರೂ ಕೂಡ ಹೇಗೆ ನನಗೆ ಕಡಿಮೆ ಮಾರ್ಕ್ಸ್ ಬಂದು ಅನ್ನೋದು ಹೇಳಕತ್ತೀನಿ.
ಅವ ನನ್ನ ರೂಮ್ಮೇಟ್ ಏನ್ ಮಾಡ್ತಿದ್ದ, ಹಿಂಗ್ ಓದ್ತಿದ್ದ, ನಿದ್ದೆ ಬರಬಾರ್ದು ಅಂತೇಳಿ ಟೇಬಲ್ ಮೇಲೆ ಕುರ್ಚಿ ಹಾಕಿ ಕುರ್ಚಿ ಒಳಗೆ ಕುತ್ಕೊಂಡು ಓದ್ತಿದ್ದ. ಯಾಕೆ ಹೋಗ್ಬಾರ್ದು ಅಂದ್ರೆ ಹಿಂಗ್ಯಾಕೆ ಓದ್ತಿ ಅಂದ್ರೆ, ನಿದ್ದೆ ಬರ್ತೈತಿ ಅನ್ನೋ ಹೆದರಿಕೆಗೆ ನಿದ್ದೆ ಬರೋದೇ ಇಲ್ಲ, ಬಿದ್ದಿಗಿದ್ದೇನೋ ಅನ್ನೋ ಹೆದರಿಕೆಗೆ ನಿದ್ದೆ ಮಾಡಕ್ ಹಚ್ಚಿಬಿಟ್ರೆ ಮ್ಯಾಲೆ ಟೇಬಲ್ ಮೇಲೆ ಕುರ್ಚಿ ಅದ್ರ ಕುತ್ಕೊಂಡು ಹೋದ ಹೊತ್ತಿನಾಗ ಜೋಲಿ ಹೋಗ್ಬಿಟ್ರೆ ಬಿದ್ದು ಬಿಡ್ತಾರಲ್ಲ, ಅದಕ್ಕೆ ಆ ಅಳುಕಿಗೆ ನಿದ್ದೆ ಬರೋದಲ್ಲ, ಓದಬಹುದು ಸಾಕಷ್ಟು ಅಂತ ಹೇಳ್ತಿದ್ದ. ಹಂಗ ಡಿಕಾಕ್ಷನ್ ಕುಡಿಯವ, ನೀರಾಗ ಬಟ್ಟೆ ಎದ್ದುಕೊಂಡು ಕಣ್ಣಿಗೆ ಹಚ್ಕೊಳ್ಳವ. ಹಿಂಗ ನಾನು ಏ ಇದೇನ್ ಬಿಡು ಅಂತ ಹಂಗೆಲ್ಲ ಮಾಡಿ ಮಾಡಿ ಅವ 10ನೇ ರ್ಯಾಂಕ್ ಬಂದ, ನಾನು ಬರೀ ಫಸ್ಟ್ ಕ್ಲಾಸ್ ಆದೆ. ಮುಂದೆ ಏನಾತಂದ್ರೆ ಒಂದು 4-5 ವರ್ಷ ಆದ್ಮೇಲೆ ಅವ IAS ಹೋದ, ನಾ ಬರೀ KAS ಕೊಳೆಂಗ ಆಗ್ಬಿಟ್ಟೆ.
ಕಾಲೇಜಿನ ಪ್ರಾಂಶುಪಾಲರು ವಾರ್ಷಿಕ ವರದಿಯನ್ನ ಮಂಡಿಸಿ ಕಾಲೇಜಿನ ಸಾಧನೆಯನ್ನ ವಿವರಿಸಿದ್ರು. ಸಾಂಸ್ಕೃತಿಕ ಚಟುವಟಿಕೆಗಳಾದ ಕಲಾ ಉತ್ಸವದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದ್ರು.
ಈ ವರ್ಷ ನಮ್ಮದು 10 ವರ್ಷ ಆದ್ರಿಂದ ಸ್ವಲ್ಪ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ವರ್ಷದ ಮುಖ್ಯ ಅತಿಥಿಯಾಗಿ ನಾಡೋಜ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದಿದ್ದರು. ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. ಮಕ್ಕಳನ್ನ ಶಿಸ್ತು ಮತ್ತು ಮಕ್ಕಳ ಸಾಧನೆಯನ್ನು ತುಂಬ ಕೊಂಡಾಡಿ ಮಾತಾಡಿದ್ರು. ಇಷ್ಟು ವರ್ಷಗಳ ಸಾಧನೆಯನ್ನು ಸರ್ ನೋಡಿದ್ರು. ನಾವು 52 ವಿದ್ಯಾರ್ಥಿಗಳಿಂದ ಶುರು ಮಾಡಿದಂಥ ಒಂದು ವಿದ್ಯಾಸಂಸ್ಥೆ ಇವತ್ತು ಹತ್ತತ್ರ 3 ವಿದ್ಯಾಸಂಸ್ಥೆಗಳು, 3000 ವಿದ್ಯಾರ್ಥಿಗಳು ಅನ್ನ ನಾವು ತಲುಪಿದ್ದೇವೆ. ಇದಕ್ಕೆ ಕಾರಣೀಭೂತರಾಗಿರುವಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಸಾಧನೆಯೇ ಒಂದು ಹೊಯ್ಸಳ ವಿದ್ಯಾಸಂಸ್ಥೆಯ ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆ ವಿದ್ಯಾರ್ಥಿಗಳ ಸಾಧನೆಗೆ ಸಹಕಾರ ಕೊಟ್ಟಂತಹ ಇಲ್ಲಿನ ಎಲ್ಲ ಪೋಷಕ ವರ್ಗದವರು ಮತ್ತು ಎಲ್ಲ ಜನತೆ.
ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ತುಂಬಾ ಅತ್ಯುತ್ತಮವಾಗಿ ನಡೆಸ್ಕೊಟ್ರು. ನಾನು ಅವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಿಮಗೆಲ್ಲ ತಿಳಿದೇ ಇದೆ, ಪ್ರತಿ ವರ್ಷ ನಮ್ಮ ಕಾಲೇಜಿಂದ 10ಕ್ಕಿಂತ ಹೆಚ್ಚು, 10ರಿಂದ 12, 13 ವಿದ್ಯಾರ್ಥಿಗಳು ಮೆಡಿಕಲ್ಗೆ, ಉತ್ತಮವಾದ ಮೆಡಿಕಲ್ ಕಾಲೇಜ್ಗಳಿಗೆ ಫ್ರೀ ಸೀಟನ್ನು ತಗೊಳ್ತಿದ್ದಾರೆ. 40ರಿಂದ 50 ವಿದ್ಯಾರ್ಥಿಗಳು ಟಾಪ್ 10 ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸೀಟ್ ತಗೊಳ್ತಿದ್ದಾರೆ. ಈ ವರ್ಷ ಅದನ್ನು ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಮ್ಯಾನೇಜ್ಮೆಂಟ್ ಅವರು ಯೋಚನೆ ಮಾಡಿದ್ದೀವಿ. ಈ ನೆಲಮಂಗಲದ ಜನತೆ ಅವರೆಲ್ಲರ ಸಹಕಾರ ಇದರಲ್ಲಿದೆ. ಈ ಎಲ್ಲ ನೆಲಮಂಗಲದವ್ರಿಗೆ ಅದು ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ಸರ್ ಹೇಳ್ದಾಗೆ ಇನ್ನೊಂದಷ್ಟು ವಿದ್ಯಾಸಂಸ್ಥೆಗಳನ್ನ ನಾವು ಬೆಳೆಸ್ಬೇಕು. ಸರ್ ಹೇಳ್ದಾಗೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸರ್ ಹೇಳಿರೋ ಸಜೆಷನ್ಸ್ ಅನ್ನ ತಗೊಳ್ತೀವಿ. ಅಷ್ಟೇ ಅಲ್ಲ, ಬರೀ ಮೆಡಿಕಲ್ಲು ಮತ್ತೆ ಇಂಜಿನಿಯರಿಂಗ್ ಹೋಗೋ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಕೊನೆಯ ವಿದ್ಯಾರ್ಥಿ ಬಗ್ಗೆ ಕೂಡ ನಾವು ಗಮನ ಕೊಡ್ತೀವಿ. ಆ ಕೊನೆ ವಿದ್ಯಾರ್ಥಿ ಕೂಡ ಯಾವುದೇ ಕಾರಣಕ್ಕೂ ಅವನಿಗೆ ಮೋಸ ಆಗ್ಬಾರ್ದು, ಅವ್ನು ಫೇಲ್ ಆಗ್ಬಾರ್ದು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿದೀವಿ. ಅದಕ್ಕೋಸ್ಕರನೇ ಸುಮಾರು ಸತತ 9 ವರ್ಷಗಳ ಕಾಲ 100ರಷ್ಟು ನಾವು ಫಲಿತಾಂಶ ಕೊಟ್ಕೊಂಡ್ ಬಂದಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಹರ್ಷ ಮತ್ತು ಹೆಮ್ಮೆ ಒಮ್ಮೆಗೆ ಆಗ್ತಾ ಇದೆ.
ಈಗ ದಶಮಾನೋತ್ಸವ ಪ್ರಾರಂಭ ಆಗಿದೆ. ಇದು 52 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂಥ ಒಂದು ಸಂಸ್ಥೆ ಇವತ್ತು 3000 ಗಡಿಯನ್ನು ದಾಟಿದೆ ಅಂದ್ರೆ ಇದರ ಸಂಸ್ಥಾಪಕರದಾರಲ್ಲ 6 ಜನ, ಅವರ ಶ್ರಮವೇ ಕಾರಣ, ಅವರ ಶ್ರದ್ಧೆಯೇ ಕಾರಣ ಅಂತ ನಾನು ಹೇಳ್ತೇನೆ. ಎಷ್ಟೊಂದು ಪರಿಶುದ್ಧವಾದ ಮನಸ್ಸಿನಿಂದ ಈ ಸಂಸ್ಥೆಯನ್ನು ಹುಟ್ಟಾಕಿರ್ಬೇಕು ಅಂತ ನನಗನ್ನಿಸ್ತಾ ಇದೆ. 9 ವರ್ಷದಲ್ಲೇನೆ 60 ಪಟ್ಟು ಒಂದು ಸಂಸ್ಥೆ ಬೆಳೆದಿದೆ. ಇದು ಕರ್ನಾಟಕದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿದ್ದಾರೆ ಈ ನಮ್ಮ ಮಿತ್ರರು ಅಂತ ನಾನು ಹೇಳಿ, ಮುಂದಿಂದ ಏನು ಅಂದ್ರೆ, ಹಂಗಾರೆ ಈ 9 ವರ್ಷದಲ್ಲಿ ಅವರು ಏನು ಸಾಧಿಸ್ಯಾರ ಅಂದ್ರೆ, ಇವತ್ತು ವಿದ್ಯಾರ್ಥಿಗಳನ್ನ ನಾನು ನೋಡಿದೆ, ವಿದ್ಯಾರ್ಥಿಗಳ ಸಾಧನೆಯೇ ಈ ಸಂಸ್ಥೆಯ ಸಾಧನೆ, ಅದು ಪ್ರತಿಫಲನ ಆಗ್ತದೆ. ಎಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿ ಎಂಜಿನಿಯರಿಂಗ್, ಮೆಡಿಕಲ್, ಬೇರೆ ಬೇರೆ ಕಡೆ CAಗಳಲ್ಲಿ, ಸಂಸ್ಥೆಗಳಲ್ಲಿ, ಅಂದ್ರೆ ಹೇಗೆ ಅವರು ನಮ್ಮ ರಾಜ್ಯದ ಉತ್ತಮೋತ್ತಮ ಕಾಲೇಜುಗಳಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ ಇಲ್ಲಿಯ ಮಕ್ಕಳು ಅಂತಂದ್ರೆ ಅದು ಒಂದು ದಾಖಲಾರ್ಹವಾದಂಥ ಒಂದು ಸಂಗತಿಯೇ. ಒಂದು 100 ಜನ ಎಂಜಿನಿಯರಿಂಗ್ ಕಾಲೇಜಿಗೆ ಟಾಪ್ 10 ಕಾಲೇಜಸ್ ಏನದಾವು ಅಲ್ಲಿ ಅಡ್ಮಿಟ್ ಆಗ್ಯಾರ, ಅಂದ್ರೆ ಅಡ್ಮಿಷನ್ ತಗೊಂಡಾರ. ಇನ್ನು ಒಂದು 45 ಜನ ಮೆಡಿಕಲ್ಗೆ ನಮ್ಮ ರಾಜ್ಯದ 10-15 ಅತ್ಯುತ್ತಮ ಮೆಡಿಕಲ್ ಕಾಲೇಜುಗಳಲ್ಲಿ ಅವರು ದಾಖಲೆಯನ್ನು ಮಾಡಿಕೊಂಡಿದ್ದಾರೆ. ಅಂದ್ರೆ ಇದು ಹಾಗೆ ಬರೋದಲ್ಲ, ಬಹಳ ಇದರಲ್ಲಿ ತ್ಯಾಗ ಮನೋಭಾವ, ಸೇವಾ ಮನೋಭಾವ ಇದೆಲ್ಲವೂ ಇರಬೇಕಾಗ್ತದೆ. ಇವರೆಲ್ಲ ಬಹಳ ಜನ ಟೀಚರ್ಸ್ ಅದಾರಲ್ಲ, ಅದು ಅವರಿಗೆ ರಕ್ತಗತವಾಗಿ ಬಂದಿರ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಇದನ್ನು ಮುಂದುವರಿಸಲಿ. ಒಂದಿಲ್ಲ ಒಂದ್ ದಿವಸ, ಈಗಾಗಲೇ ನನ್ನ ಭಾಷಣದಲ್ಲಿ ನಾನು ಹೇಳಿದ್ದೀನಿ, ಇನ್ನೊಂದು 30 ವರ್ಷಕ್ಕೆ ಕನಿಷ್ಠ ಒಂದು 100 ವಿದ್ಯಾಸಂಸ್ಥೆಗಳ ನಡೆಸುವ ಒಂದು ಇದು ಆಗ್ಬೇಕಿದು, ಏನೋ ಆಡಳಿತ ಮಂಡಳಿ.